ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಪುನೀಯಾನ್ನಹ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ತಾರನ ತೀರದ ಆಸೆಯನ್ನ, ದೂರದ ದೃಷ್ಟಿಯನ್ನ ಒಳಗಿನಿಂದಲೇ ಅರ್ಥೈಸಿಕೊಂಡಂತಹ ಹನುಮಂತ ಅವನನ್ನು ಎಚ್ಚರಿಸಿದ. ನಾವೆಲ್ಲರೂ ಇಲ್ಲೇ ಉಳಿಯುವ ಮೂಲಕ ಸುಗ್ರೀವ ನಿಸ್ಸಹಾಯನಾಗ್ತಾನೆ. ಕಾರ್ಯ ಮಾಡಿಕೊಡ್ತೇನೆ ಅಂತ ಮಾತು ಕೊಟ್ಟವ ಮಾಡಿಕೊಟ್ಟಿಲ್ಲ ಅನ್ನುವ ಕಾರಣಕ್ಕಾಗಿ ರಾಮನಿಂದ ದೂರವಾಗ್ತಾನೆ, ಅಥವಾ ರಾಮನ ಕೋಪಕ್ಕೆ ಒಳಗಾಗಿ ಏನಾದರೂ ಆಗ್ಬೋದು. ಕೊಲ್ತೇನೆ ಅಂತನೂ ಹೇಳಿದ್ದ ಹಿಂದೆ. ವಾಲಿ ಹೋದ ದಾರಿ ಖಾಲಿ ಇದೆ, ಹೋಗ್ತೀಯೇನು ಅಂತ ಹೀಗೆ ಕೇಳಿದ್ದ ಘಟನೆಯೂ ಹಿಂದೆ ನಡೆದಿತ್ತು. ಹಾಗಾಗಿ ನಿಷ್ಕಂಟಕವಾಗುತ್ತೆ ಒಂದು ವೇಳೆ ವಾಲಿಯ ಸುಗ್ರೀವನನ್ನ ಕೊಂದ್ರೆ. ಆವಾಗ ಅಂಗದನನ್ನ ಮುಂದಿಟ್ಟು ನಾವೆಲ್ಲರೂ ನಮ್ಮ ಬೇಳೆಯನ್ನು ಬೇಯಿಸಬಹುದು ಅನ್ನುವ ನಿನ್ನ ಈ ಆಲೋಚನೆಯನ್ನ ನಾನು ಸುಲಭವಾಗಿ ಹಾಗೆ ಕೊಡ್ಲಿಕ್ಕೆ ಬಿಡಲ್ಲ. ನಾನು ಪ್ರಾಜ್ಞಂ ಮನ್ಯಾನ್ ಇಹ ಅಪ್ರಾಜ್ಞಾನ್ ರಾಮಕಾರ್ಯ ಅಭ್ಯುಪೇಕ್ಷಿಣಃ ಚತುರ್ಥೇನ ಅಪ್ಯುಪಾಯೇನ ಶಿಕ್ಷಯಿಷ್ಯಾಮ್ಯಹಂ ಹರೀನ್ ಅಂತ ಹೇಳಿದ.
ತನ್ನನ್ನೇ ಬುದ್ಧಿವಂತ ಅಂತ ತಿಳಿದುಕೊಂಡ ಈ ಕಪಿಗಳ ಗುಂಪಿನಲ್ಲಿ, ಆದರೆ ಸ್ವಲ್ಪವೂ ಬುದ್ಧಿ ಇಲ್ಲದ ರಾಮನ ಕಾರ್ಯವನ್ನ ತಿರಸ್ಕಾರ ಮಾಡುವ ಅಷ್ಟೂ ಜನರನ್ನು, ಕಪಿಗಳನ್ನು ನಾನು ಸಾಮದಾನ ದಂಡ ಭೇದ, ಸಾಮದಾನ ಭೇದ ದಂಡ ಅನ್ನುವ ನಾಲ್ಕು ಉಪಾಯಗಳಲ್ಲಿ ನಾಲ್ಕನೆಯ ಉಪಾಯವಾದ ದಂಡವನ್ನೇ ಬಳಸಿ ನಿಮ್ಮೆಲ್ಲರನ್ನು ಕೂಡ ಶಿಕ್ಷೆಗೆ ಒಳಪಡಿಸ್ತೇನೆ. ನೀವು ರಾಮನ ಕಾರ್ಯಕ್ಕೆ ಬೆನ್ನು ಕೊಡ್ತೀರಿ ಅಂತಾದ್ರೆ, ಅದನ್ನ ಉಪೇಕ್ಷೆ ಮಾಡ್ತೀರಿ ಅಂತಾದ್ರೆ ನಾನು ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಅಂತ ಹೀಗೆ ಹೇಳಿದ್ದ. ಅದು ಹಿಂದೆ ಆಗಿದೆ ಈ ಪದ್ಯ. ಪ್ರಾಜ್ಞಂ ಮನ್ಯಾನ್ ದ್ವಿತೀಯ ಬಹು, ಅಪ್ರಾಜ್ಞಾನ್ ದ್ವಿತೀಯ ಬಹು, ರಾಮಕಾರ್ಯಾಭ್ಯುಪೇಕ್ಷಿಣಃ ದ್ವಿತೀಯ ಬಹು, ಹರೀನ್ ದ್ವಿತೀಯ ಬಹು, ಚತುರ್ಥೇನ ಉಪಾಯೇನ ತೃತೀಯ ಏಕ, ಶಿಕ್ಷಯಿಷ್ಯಾಮಿ ಲೃಟ್ ಉತ್ತಮ ಏಕ, ಅಹಂ ಪ್ರಥಮ ಏಕ. ಮುಂದಿನ ಶ್ಲೋಕ ಚೈತನ್ಯವರು ಹೇಳಿ. ಶತಕ್ರತೋ ಶತಗುಣಾಃ
ಶತಕ್ರತೋ ಶತಗುಣ ಶತಕ್ರತೋ ಶತಗುಣ.
ಕುಲಿಶಾಲ್ ಲಕ್ಷ್ಮಣೇಶವ
ಕುಲಿಶಾನ್ ಲಕ್ಷ್ಮಣೇಶವ ಕುಲಿಶಾಲ್ ಲಕ್ಷ್ಮಣೇಶವ.
ಆನಯೇಯುಸ್ತಿಲತುಲಾಂ
ಆನಯೇಯುಸ್ತಿಲತುಲಾಂ ಆನಯೇನುಸ್ತಿಲತುಲಾಂ.
ವಿಲಂಬ ಶುಷ್ಕಪರ್ಣವತ್.
ಬಿಲಂಬ ಶುಷ್ಕ ಪರ್ಣವತ್ ಬಿಲಂಬ ಶುಷ್ಕ ಪರ್ಣವತ್.
ಶತಕ್ರತೋಃ ಶತಗುಣಾಃ ಕುಲಿಶಾಲ್ ಲಕ್ಷಣೇಶವ. ಶತಕ್ರತುವಿನ ಕೈಯಲ್ಲಿರುವ ವಜ್ರಾಯುಧದ 100 ಪಟ್ಟು. ಕುಲಿಶ ಅಂದ್ರೆ ವಜ್ರ. ಕುಲಿಶಾಲ್ ಲಕ್ಷಣೇಶವ, ಲಕ್ಷ್ಮಣೇಶವ, ಲಕ್ಷ್ಮಣ ಅಂತಂದ್ರೆ ರಾಮನ ತಮ್ಮ, ಅವನ ಬಾಣಗಳು ಶತಕ್ರತುವಿನ ವಜ್ರಾಯುಧಕ್ಕಿಂತ 100 ಪಟ್ಟು ಹೆಚ್ಚು ಸಾಮರ್ಥ್ಯವುಳ್ಳದ್ದು. ಭಗವಂತನ ಸನ್ನಿಧಾನ ಇರುವಾಗ ಅದೇ ದೊಡ್ಡದಾಗತ್ತೆ. ಆದರೆ ಅದಿಲ್ಲದೆ ಕೇವಲ ಒಂದು ವಜ್ರ ಅಂತ ಕೇವಲ ಆಯುಧವಾಗಿ ತೆಗೆದುಕೊಂಡಾಗ ಇಂದ್ರನ ವಜ್ರಾಯುಧಕ್ಕಿಂತಲೂ ಮಿಗಿಲಾದ ಅತ್ಯಂತ ತೀಕ್ಷ್ಣವಾದ ಲಕ್ಷ್ಮಣನ ಬಾಣಗಳು ಈ ಬಿಲವನ್ನ, ನೀವು ಎಲ್ಲಿ ಅಡಗೆ ಕೂತು ನಮಗೆ ಯಾವ ತೊಡಕು ಆಗುದಿಲ್ಲ, ಭಯ ಆಗ್ಬೇಕಾಗಿಲ್ಲ ಅಂತೆಲ್ಲ ಹೆಮ್ಮೆ ಪಟ್ಕೊಂಡು ರಕ್ಷಣೆಯ ಭಾವವನ್ನು ನೀವು ನೆನೆಸಿ ಆನಂದ ಪಡ್ತಿದ್ದೀರೋ, ಅದು ತಿಲಾನಾಂ ತುಲಾಂ, ಬರೀ ಒಂದು ಎಳ್ಳು ಕಾಳಿನ ಹಾಗೆ ಸೀಳಲಿಕ್ಕೆ ಏನು ಕಷ್ಟವೇ ಆಗ್ಲಿಕ್ಕಿಲ್ಲ. ಶುಷ್ಕ ಪರ್ಣವತ್, ಒಣಗಿದ ಎಲೆಯಂತೆ, ಸಣ್ಣ ಎಳ್ಳಿನಂತೆ ಕ್ಷಣ ಮಾತ್ರದಲ್ಲಿ ಅವನ ಬಾಣಕ್ಕೆ ತುತ್ತಾಗಿ ಪುಡಿ ಪುಡಿ ಆಗುತ್ತೆ. ಒಣಗಿದ ಎಲೆ ಹೇಗೆ ಸುಲಭದಲ್ಲಿ ಬೀಳುತ್ತೋ, ಬೆಟ್ಟ ಪುಡಿ ಪುಡಿಯಾಗಿ ಎಳ್ಳಿನಂತಾಗತ್ತೆ ಅನ್ನೋದನ್ನ ನಿನಗೆ ನಾನು ತಿಳಿ ಹೇಳಬೇಕಾಗಿಲ್ಲ, ಅಥವಾ ನೀನೀಗ ಮರ್ತಿದ್ದಿ. ಶತಕ್ರತೋಹೋ ಶತಸಂಖ್ಯಾಕಾಹ ಕ್ರತವಃ ಯಸ್ಯ ಸಹ ಶತಕ್ರತುಃ ತಸ್ಯ ಶತಕ್ರತೋಃ. ಷಷ್ಠಿ ಏಕವಚನ ಪುಲ್ಲಿಂಗ. ಶತಗುಣಾಃ ಶತಾವೃತ್ತಿ ಶ್ರೇಷ್ಠಾಃ ಶತಗುಣಾಃ. ಕುಲಿಶಾತ್ ಪಂಚಮಿ ಏಕ, ಇದು ಪ್ರಥಮ ಬಹು ಎರಡು ಶತಗುಣಾಃ ಮತ್ತು ಕುಲಿಶಾತ್ ಪಂಚಮಿ ಏಕ. ಲಕ್ಷ್ಮಣಸ್ಯ ಇಶವಃ ಲಕ್ಷ್ಮಣೇಶವಃ ಪ್ರಥಮ ಬಹು. ಆನಯೇಯುಃ ಆನಯೇತ್ ಆನಯೇತಾಂ ಆನಯೇಯುಃ ಲಿಟ್ ಪ್ರಥಮ ಬಹು. ತಿಲತುಲಾಂ ತಿಲಾನಾಂ ತುಲಾ ತಿಲತುಲಾ ತಾಂ ತಿಲತುಲಾಂ ದ್ವಿತೀಯ ಏಕ. ಬಿಲಂ ನಮ್ಮ ಬಿಲವು ಪ್ರಥಮ ವಿಭಕ್ತಿ ಏಕವಚನ. ವಹ ನಿಮ್ಮ, ವಹ ಅಂದ್ರೆ ನಿಮ್ಮ, ಯುಷ್ಮಾಕಂ ವಹ ಷಷ್ಠಿ ಬಹು. ಶುಷ್ಕಪರ್ಣವತ್ ಶುಷ್ಕಪರ್ಣ ಇವ ಅನ್ನೋದನ್ನೇ ಶುಷ್ಕಪರ್ಣವತ್ ಅಂತ ಅವ್ಯಯ, ಅದು ಶುಷ್ಕಪರ್ಣದಂತೆ ಅಂತ. ಸುಧಾ ಅವರು ಹೇಳಿ. ಯಸ್ಯ ಭ್ರೂಭಂಗನಿಯತಂ
ಯಸ್ಯ ಭ್ರೂಭಂಗನಿಯತಂ ಯಸ್ಯ ಭ್ರೂಭಂಗನಿಯತಂ
ತ್ರೈಲೋಕ್ಯಂ ಕೋಸಲೇಶಿತು
ತ್ರೈಲೋಕ್ಯಂ ಕೋಸಲೇಶಿತುಃ ತ್ರೈಲೋಕ್ಯಂ ಕೋಸಲೇಶಿತುಃ
ತಸ್ಯಾಗಮ್ಯಂ ಕಿಲ ಬಿಲಂ
ತಸ್ಯಾಗಮ್ಯಂ ಕಿಲ ಬಿಲಂ ತಸ್ಯಾಗಮ್ಯಂ ಕಿಲ ಬಿಲಂ
ಬಾಲಿಶೈಃ ಕಿನ್ನ ಕಥ್ಯತೆ.
ಬಾಲಿಶೈಃ ಕಿಂ ನ ಕಥ್ಯತೆ ಬಾಲಿಶೈಃ ಕಿಂ ನ ಕಥ್ಯತೆ.
ಯಸ್ಯ ಭ್ರೂಭಂಗನಿಯತಂ ಯಸ್ಯ ಕೋಸಲೇಶಿತುಃ ಭ್ರೂಭಂಗನಿಯತಂ ತ್ರೈಲೋಕ್ಯಂ ತಸ್ಯ ಕಿಂ ಇದಂ ಬಿಲಂ ಅಗಮ್ಯಂ. ಯಾರಿಗೆ ಹುಬ್ಬಿನ ಕುಣಿತದಿಂದಲೇ ಇಡೀ ಜಗತ್ತನ್ನೇ ಅಲ್ಲಾಡಿಸ್ಲಿಕ್ಕೆ ಬರುವವನಿಗೆ ಈ ಬಿಲ ಒಂದು ಕಷ್ಟಕರವಾದ ವಿಷಯವಾದೀತೆ. ಬಾಲಿಶವಾದ ಮಾತುಗಳಿಂದ ಏನು ನಿನ್ನನ್ನು ನೀನು ಹೊಗಳಿಕೊಳ್ತಾ ಇದ್ದೆ? ಕಥ್ಯತೆ, ಕಥನ ಅಂತಂದ್ರೆ ಅಸಂಭಾವಿತವಾದದನ್ನ ಹೇಳುವುದು. ಕಥವಾಕ್ಯ ಪ್ರಬಂಧೆ, ಸುಮ್ಮನೆ ಪದಗಳ ರಾಶಿ, ಅದರಲ್ಲಿ ಬಿಡಿಸಿ ಹೇಳಿದ್ರೆ ಏನು ಇರುದಿಲ್ಲ, ಇಷ್ಟೇ ಇರುತ್ತೆ. ಕೆಲವೊಂದ್ಸತಿ ಕೆಲವು ಕಥೆಗಳಾಗಿರ್ತವೆ, ಭಾರಿ ಉದ್ದ ಹೇಳ್ತಾರೆ, ಅದು ಕೊನೆಗೆ ಏನು ಅಂದ್ರೆ ಒಂದ್ ಲೈನ್ ಇಲ್ಲಿ ಒಂದ್ ಲೈನ್ ಅಲ್ಲಿ, ಇನ್ನೇಂಥದ್ದು ಇರಲ್ಲ. ಉಪ್ಪು ಖಾರ ಹಾಕಿ ಇನ್ನು ಅಗತ್ಯ ಇಲ್ಲದ ಸಂಗತಿಗಳನ್ನೆಲ್ಲ ಸೇರಿಸಿ ಕೆಲವೊಮ್ಮೆ ಸುಮ್ಮನೆ ಅನಗತ್ಯವಾದ ಜೋಕ್ ಹಾಕಿ ಸಿನಿಮಾ ಮಾಡ್ತಾರಲ್ಲ ಹಾಗೆ. ಬಾಲಿಶೈ ಕಿಂಗ್ನ ಕಥ್ಯತೆ, ಕೆಟ್ಟ ಹುಚ್ಚು ಹುಡುಗರು ಮಾತ್ರ ಆಡುವಂತಹ ಮಾತುಗಳಿಂದ ಯಾಕೆ ನಿನ್ನನ್ನು ನೀನು ಹೊಗಳಿಕೊಳ್ತಾ ಇದ್ದೀಯ? ಅಥವಾ ಉಳಿದವರಿಗೆ ಹಗಲ್ನಲ್ಲೇ ಚಂದ್ರನನ್ನ ಬೆಳ್ಳಂ ಬೆಳಗಿದ್ದಾನೆ ಅಂತ ತೋರಿಸ್ತಾ ಇದ್ದಿ. ಅಸಾಧ್ಯವಾದದನ್ನ ಒಪ್ಕೊಳ್ಬಾರ್ದು ಯಾವತ್ತು. ಕೋಸಲಸ್ಯ ಈಶಿತಾ ಕೋಸಲೇಶಿತಾ ತಸ್ಯ ಕೋಸಲೇಶಿತು. ತ್ರೈಲೋಕ್ಯಂ ಅಂದ್ರೆ ಮೂರು ಲೋಕಗಳು ಕೂಡ ಯಾರ ಭ್ರೂಭಂಗಕ್ಕೆ ನಿಯತಿಗೆ ಒಳಪಟ್ಟಿದೆಯೋ ಅವನಿಗೊಂದು ಬಿಲ ಬೇಕು ಅಂತ ಕೇಳಿದಾಗ ಮಾಡಿಕೊಡುವುದಕ್ಕಾಗಿ ಒಪ್ಪಿಕೊಂಡ ಬಳಿಕ ನಾನು ಬಿಲಕೆತ್ತಿದೆ ಅಂತ ಬೊಬ್ಬೆ ಹೊಡೆದ್ರೆ ಅದು ಹೇಗಾಗತ್ತೆ? ಮತ್ತೆ ಇದ್ದ ಮನೆಯಲ್ಲೇ ಬಾಗಿಲು ಕಾಯುವುದಷ್ಟೇ, ಇಲ್ಲದೇ ಇರುವುದನ್ನೇನು ನೀನು ಮಾಡ್ಲಿಕ್ಕಾಗಲ್ಲ. ಆದರೆ ನಿನಗೆ ಗೊತ್ತಿಲ್ಲ, ಕೂಗಿಕೊಳ್ತಾ ಇದ್ದಿ. ಯಸ್ಯ ಷಷ್ಠಿ ವಿಭಕ್ತಿ ಏಕವಚನ. ಭ್ರೂಭಂಗ ನಿಯತಂ, ಭ್ರುವೋಹ ಭಂಗ, ಭ್ರುವಃ ಭಂಗಃ ಭ್ರೂಭಂಗಃ. ಒಂದು ಹುಬ್ಬನ್ನು ಮಾತ್ರ ಕುಣಿಸುವುದು ಅನ್ನೋದು ಹೆಚ್ಚು. ಸುಮ್ಮನೆ ಕಣ್ಮುಚ್ಚುತ್ತಾನೆ ಕಣ್ ತೆರೀತಾನೆ ಅಂದ್ರೆ ಏನೋ ಸಮಸ್ಯೆ ಇದೆ ಅಥವಾ ಏನೋ ಸೂಚಿಸ್ತಾ ಇದ್ದಾನೆ ಅಂತಂದ್ರೆ ಕಣ್ಣನ್ನ ಮಿಟುಕಿಸುವುದು ಒಂದು ಗುಣ. ಭ್ರೂಭಂಗದ ಚಲನೆಯೇ ಭ್ರೂಭಂಗನೀಯ Tatvam. ಭ್ರುವೋಹ ಭಂಗಃ ಭಂಗೇನ ನಿಯತಂ ಭಂಗನಿಯತಂ, ಭ್ರೂಭಂಗದ ನಿಯತಿಗೆ ಒಳಪಟ್ಟದ್ದು ತ್ರೈಲೋಕ್ಯಂ.
ಪ್ರಥಮ ವಿಭಕ್ತಿ ಏಕವಚನ. ಕೋಸಲೇಶಿತು ಷಷ್ಠಿ ಏಕವಚನ ಕೋಸಲೇಶಿತಾ, ಅದರ ಷಷ್ಠಿ ವಿಭಕ್ತಿ ಏಕವಚನ ಕೋಸಲೇಶಿತು. ತಸ್ಯಾಗಮ್ಯಂ ತಸ್ಯ ಅಗಮ್ಯಂ, ತಸ್ಯ ಅಗಮ್ಯಂ ಬಿಲಂ ಕಿಲ. ನೀನು ಅನ್ಕೊಂಡಿದ್ದೇನು, ಮೂರು ಲೋಕಗಳನ್ನು ಒಡೆಯನಂತೆ ಗೆದ್ದು ಬಿಡಬಲ್ಲ ರಾಮಚಂದ್ರನಿಗೆ ನೀನು ಒಡ್ಡಿದ ತಡೆ ಅದನ್ನು ನೀನು ಗೆದ್ದು ಬಿಡ್ತೇನೆ ಅಂತ ಅನ್ಕೊಂಡಿದ್ಯಾ? ಮನೆಯಲ್ಲಿದ್ದವ್ರು ಎಲ್ಲರೂ ಸೇರಿದ್ರೂ ಆಗಿಲ್ಲ, ಇನ್ನು ನೀನೇನ್ ಮಾಡ್ತಿ? ಪೆದ್ದುತನದ ಮಂದಬುದ್ಧಿಯಿಂದ ಏನನ್ನ ಸಾಧಿಸ್ಲಿಕ್ಕೆ ಹೊರಡ್ತಾ ಇದ್ದಿ? ಯಸ್ಯ ಷಷ್ಠಿ ಏಕ ಭ್ರುವೋಹ ಭಂಗಃ ಭುರುಭಂಗಃ ಭುರುಭಂಗೇ ನಿಧನ ಭೂಭಂಗ ನಿಯತಂ ನಿಯತಂ ತ್ರೈಲೋಕ್ಯಂ ದ್ವಿತೀಯ ವಿಭಕ್ತಿ ಏಕವಚನ. ಕೋಸಲಸ್ಯ ಈಶಿತಾ ಕೋಸಲೇಶಿತಾ ತೃತೀಯ ವಿಭಕ್ತಿ ಏಕವಚನ. ತಸ್ಯ ಷಷ್ಠಿ ಏಕ ಅಗಮ್ಯಂ ಅವ್ಯಯ, ಅದು ತಿಳಿಯಲಾಗದ ಕಿಲ ಅವ್ಯಯ. ಬಿಲಂ ದ್ವಿತೀಯ ಏಕ. ಬಾಲಿಶೈಹಿ ತೃತೀಯ ವಿಭಕ್ತಿ ಬಹುವಚನ. ಕಿಂ ಅವ್ಯಯ ನ ಅವ್ಯಯ ಕಥ್ಯತೆ ಲಟ್ ಪ್ರಥಮ ಏಕ. ಇನ್ನು ನಾಳೆ ಮುಂದಿನ 4 ಶ್ಲೋಕ ಮುಗಿದ್ರೆ ಮುಗಿಯುತ್ತೆ. ಇನ್ನೊಂದು ಶ್ಲೋಕ ಮಾಡೋಣ. ಶ್ರೀ ವೈಷ್ಣವರು ಹೇಳಿ. ಯಯಾ ನೀತ್ಯಾ ಪುರಾ ಜಜ್ಞೇ
ಯಯಾ ನಿತ್ಯಾ ಪುರಾ ಜಜ್ಞೆ ಯಯಾ ನಿತ್ಯಾ ಪುರಾ ಜಜ್ಞೆ
ವಿರೋಧೋ ರವಿಜೇನವಃ
ವಿರೋಧೋ ರವಿಜೇನವ ವಿರೋಧೋ ರವಿಜೇನವ
ಸಾಂಪ್ರತಂ ಸಂಪ್ರವೃತ್ತಾ ಸಾ
ಸಾಂಪ್ರತಂ ಸಂಪ್ರವೃತ್ತಾ ಸಾ ಸಾಂಪ್ರತಂ ಸಂಪ್ರವೃತ್ತಾ ಸಾ
ವಿಪದೇ ನೈವ ಸಂಪದೇ.
ವಿಪದೇ ನೈವ ಸಂಪದೇ ವಿಪದೇ ನೈವ ಸಂಪದೇ.
ಯಾವ ನೀತಿಯಿಂದ ನಿಮ್ಮ ಸುಗ್ರೀವನ ಜೊತೆಗೆ ವಿರೋಧ ವಾಲಿ ಮಾಡಿದ್ನೋ, ಆದರೆ ವಾಲಿ ಅದರ ಪ್ರಭಾವವನ್ನು ಕಳ್ಕೊಂಡ. ತಾನೇ ಮಾಡಿದರೆ ಅದಕ್ಕೊಂದು ವಿಶೇಷ ಫಲ ಇರ್ತಿತ್ತು. ಸಾಂಪ್ರತಂ ಅಂದ್ರೆ ಈಗ ಅಂತ ಅರ್ಥ. ಈಗ ಉಂಟಾದ ನೀತಿ ಏನಾದರೂ ನಾವು ಬೇರೆ ರಾಜ್ಯ ಕಟ್ಟುವುದು ಅನ್ನುವ ನೀತಿ ವಿಪತ್ತಿಗಾಗತ್ತೆ ಹೊರತು ಸಂಪದರ್ಥಂ ನೈವ, ಯಾವತ್ತಿಗೂ ಅದು ಸಂಪತ್ತಿನ ವೃದ್ಧಿ ಕಾರಣ ಆಗಲ್ಲ. ಶತ್ರು ರಾಷ್ಟ್ರವನ್ನ ನಮ್ಮ ಬಗಲಿಗೆ ನಾವು ತಂದುಕೊಂಡ ಹಾಗಾಗುತ್ತೆ. ನಿನಗೆ ಗೊತ್ತಿಲ್ಲ, ಒಂದು ರಾಷ್ಟ್ರ ಕಟ್ಟುವುದು ಅಂದ್ರೆ ಸುಮ್ಮನೆ ರಾತೋರಾತ್ರಿಯ ವ್ಯವಸ್ಥೆ ಅಲ್ಲ. ಅದಕ್ಕೆ ದೀರ್ಘಕಾಲದ ಅನೇಕ ಅಧ್ಯಯನಗಳು ಬೇಕು, ನಿರೂಪಣೆ ಬೇಕು, ಅದಕ್ಕೆ ಏನು ಲಾಭ ಏನು ನಷ್ಟ ಅನ್ನೋದನ್ನು ತಿಳ್ಕೊಳ್ಬೇಕು. ಇಷ್ಟಾದಾಗ ತನ್ನಿಂದ ತಾನೇ ಉಳಿದ ಬೆಳವಣಿಗೆಯಿಂದ ಅದಕ್ಕೊಂದು ಸ್ಥಾನಮಾನ ದೊರಕತ್ತೆ. ಆದ್ರಿಂದಾಗಿ ಈಗ ಏನನ್ನು ಹೇಳಲಿಲ್ಲ ಅವರು. ಒಟ್ಟು ಯಸ್ಯ ಭ್ರೂಭಂಗನಿಯತಂ ತ್ರೈಲೋಕ್ಯೇ ತ್ರೈಲೋಕ್ಯಂ ಕೋಸಲೇಶಿತು ಅಂತ ಹಿಂದೆ ಹೇಳಿದರು. ಈಗ ಅದೇ ರೀತಿ ಯಾವ ರೀತಿ ನಿಮ್ಮ ಸುಗ್ರೀವನ ಜೊತೆಗೆ ನೀವು ವಿರೋಧ ಕಟ್ಟಿಕೊಳ್ತೀರಿ ಅಂತಂದ್ರೆ ಅದು ರಾಮನ ವಿರೋಧ ಅಂತಾನೆ ಆಯಿತು. ಸುಗ್ರೀವನಿಗೆ ರಾಮನ ಮೇಲೆ ಏನು ಕೋಪ ಇರಲಿಲ್ಲ, ಬರೀ ಸುಗ್ರೀವನನ್ನು ವಿರೋಧಿಸಿ ಕೂತ. ಆದರೆ ರಾಮನಿಗೆ ಶರಣಾಗತನಾಗಿದ್ದ ಸುಗ್ರೀವ, ಹಾಗಾಗಿ ಅವನ ಪ್ರೀತಿಗಾಗಿ ಸುಗ್ರೀವನಿಗೋಸ್ಕರ ವಾಲಿಯನ್ನು ಕೊಂದ. ಹಾಗಾಗಿ ನಾವು ನಮ್ಮ ವಿಪತ್ತನ್ನ ಸಂಪತ್ತಿನ ಹೆಸರಲ್ಲಿ ತಂದುಕೊಳ್ಳುವುದು ಬೇಡ. ಆದ್ರಿಂದಾಗಿ ಅದಕ್ಕೆ ವಿಪತ್ತು ತಂದುಕೊಳ್ಳುವ ಪ್ರಸಂಗ ಬೇಡ ಅಂತ ಸಾಂಪ್ರತಮಿದಾನೀಂ ಸಂಪ್ರವೃತ್ತ ನೀತಿ. ಈಗ ಯಾವುದೋ ಒಂದು ಕಾರಣಕ್ಕೆ ನಾವು ಮಾಡಿಕೊಂಡ ನಿಯಮ ಅದು ನಮ್ಮ ಒಟ್ಟಿಗೆನೆ ಸಾಗಿ ಹೋಗುವಂಥದ್ದು ಅನ್ನುವ ಹಾಗೆ ಸಂಪದೆ ಯಾವತ್ತು ಸಂಪತ್ತಿಗೆ ಕಾರಣವಾಗಿ ಈ ಘಟನೆಯನ್ನ ಅರ್ಥ ಮಾಡ್ಕೊಳ್ಬೇಕಾದ್ರಿಂದ ಇಲ್ಲಿ ಪಾತಿವ್ರತ್ಯ ಅಥವಾ ವ್ಯಕ್ತಿ ಕೊನೆಗಾಣುವುದು ಇದೆಲ್ಲವೂ ಕೂಡ ಕಾಲದ ಯೋಜನೆಯಲ್ಲಿ ನಮಗೆ ಹೊಂದುವಂಥದ್ದು ಅಂತ ಹೀಗೆ ಇದರ ನಿರೂಪಣೆ ಮಾಡಿದರೆ ಮತ್ತೆ 3 ಶ್ಲೋಕ ಇದೆ, ಅದರ ಅಭಿಪ್ರಾಯವನ್ನು ನಾಳೆ ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.